Brahmakumari Kasturi ಕೋಟಿ ರೂಪಾಯಿ ರಹಸ್ಯ. ಆಕೆ ಸತ್ತ ಕೂಡಲೇ ಹಣಕ್ಕಾಗಿ ಮುಗಿಬಿದ್ದ ದುರುಳರು. Postal society Charan chit fund ಗೆಳೆಯನ ಧೋಖಾ. ದುಡ್ಡಿನ ಮುಂದೆ ಪ್ರೀತಿ, ಪ್ರೇಮ, ಸ್ನೇಹ, ವಾತ್ಸಲ್ಯ ಇದ್ಯಾವ ಸಂಬಂಧವೂ ನಿಲ್ಲುವುದಿಲ್ಲ ಎಂದು ತಿಳಿದವರು ಹೇಳುತ್ತಾರೆ. ಹಣದ ಎದುರು ಎಲ್ಲ ಬಂಧಗಳು ನಗಣ್ಯ ಎಂಬುದಕ್ಕೆ ಇಲ್ಲೊಂದು ಬ್ರಹ್ಮಕುಮಾರಿಯ ಕೋಟಿ ರೂಪಾಯಿ ರಹಸ್ಯವೇ ತಾಜಾ ನಿದರ್ಶನ. ಸಮಾಜದಲ್ಲಿ ಸಾಮೂಹಿಕ ಶಾಂತಿ ಪ್ರಜ್ಞೆ ಮೂಡಿಸಲು ತನ್ನಿಡೀ ಜೀವನವನ್ನ ಮುಡಿಪಾಗಿಟ್ಟ ಬ್ರಹ್ಮಕುಮಾರಿಯೊಬ್ಬರು ಸಾವನ್ನಪ್ಪಿದ ಕೂಡಲೇ ಆಕೆಗೆ ಸೇರಿದ ಒಂದು ಕೋಟಿ ಏಳು ಲಕ್ಷ ರೂಪಾಯಿಯನ್ನ ತನ್ನ ಸುತ್ತಲಿದ್ದವರೇ ನಿರ್ದಾಕ್ಷಿಣ್ಯವಾಗಿ ಕಬಳಿಸಿ ಹೀನವಾಗಿ ನಡೆದುಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಈ ಹಣದ ಕಿತ್ತಾಟವೀಗ ಪೊಲೀಸ್ ಹಾಗೂ ಹೈಕೋರ್ಟ್ ಮೆಟ್ಟಿಲೇರಿದೆ. ಹಣ ಕಬಳಿಸಲು ಬ್ರಹ್ಮಕುಮಾರಿ ಕಸ್ತೂರಿ ಎಂಬುವರ ಸುತ್ತ ವಂಚನೆ ನಡೆದಿದೆ. ಬ್ರಹ್ಮಕುಮಾರಿಗೆ ಸೇರಿದ ಹಣ ಕಬಳಿಸಿರುವ ಆರೋಪದಲ್ಲಿ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ದಿ ಕರ್ನಾಟಕ ವೃತ್ತ ಅಂಚೆ ಪತ್ತಿನ ಸಹಕಾರ ಸಂಘ, ಇಲ್ಲೇ ಕೆಲಸ ಮಾಡುವ ಭವಾನಿ, ರಾಜಾಜಿನಗರ ಶಾಖೆಯ ಚರಣ್ ಚೀಟ್ ಫಂಡ್ ಹಾಗೂ ಬ್ರಹ್ಮಕುಮಾರಿ ಸಮಾಜದ ಕುಶ್ ಕುಮಾರ್ ವಿರುದ್ಧ ಬೆಂಗಳೂರು ಸಿಸಿಬಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಪ್ರಶ್ನಿಸಿ ಆರೋಪಿತರು ಹೈಕೋರ್ಟ್ ಮೆಟ್ಟಿಲೇರಿದ್ದು, ಸದ್ಯ ಪೊಲೀಸ್ ತನಿಖೆಗೆ ಮಧ್ಯಂತರ ತಡೆಯಾಜ್ಞೆ ನೀಡಿದೆ. ತಡೆಯಾಜ್ಞೆ ತೆರವುಗೊಳಿಸುವಂತೆ ಸಿಸಿಬಿ ಹೈಕೋರ್ಟ್ಗೆ ಮನವಿ ಸಲ್ಲಿಸಿದ್ದು, ಇನ್ನೂ ವಿಚಾರಣಾ ಹಂತದಲ್ಲಿದೆ ಎಂದು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ದಿವಂಗತ ಕಸ್ತೂರಿಯವರು ಬೆಂಗಳೂರಿನ ಕರ್ನಾಟಕ ಲೀಗಲ್ ಏಡ್ ಬೋರ್ಡ್ನಲ್ಲಿ ಸ್ಟೆನೋಗ್ರಾಫರ್ ಆಗಿ, ನಂತರ ಎಫ್ಡಿಎ ಹುದ್ದೆಗೆ ಬಡ್ತಿಯಾಗಿ ಕೊನೆಗೆ ಸೇವೆಯಿಂದ ನಿವೃತ್ತಿಯಾಗಿದ್ದರು. ಕಸ್ತೂರಿ ಅವರು ಮದುವೆಯಾಗದ ಕಾರಣ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮನೆ ಭೋಗ್ಯಕ್ಕೆ ಹಾಕಿಕೊಂಡು ಒಂಟಿಯಾಗಿ ವಾಸವಿದ್ದರು ಮತ್ತು ಬ್ರಹ್ಮಕುಮಾರಿ ಸಮಾಜದಲ್ಲಿ ಕಸ್ತೂರಿ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದರು. Karnataka circle postal credit cooperative ಸೊಸೈಟಿಯಲ್ಲಿ ಉದ್ಯೋಗಿಯಾಗಿದ್ದ ಭವಾನಿ ಎಂಬುವರು ಕೂಡ ಬ್ರಹ್ಮಕುಮಾರಿ ಸಮಾಜದಲ್ಲಿ ತೊಡಗಿದ್ದರಿಂದ ಕಸ್ತೂರಿ ಅವರಿಗೆ ಭವಾನಿ ಪರಿಚಿತರಾಗಿದ್ದರು. ನಿವೃತ್ತಿ ನಂತರ ಅನಾರೋಗ್ಯದಿಂದ ಬಳಲುತ್ತಿದ್ದ ಕಸ್ತೂರಿ ಅವರು ಎರಡ್ ಸಾವಿರದ ಇಪ್ಪತ್ಮೂರರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಮೃತಪಟ್ಟಿದ್ದರು. ಕಸ್ತೂರಿ ಅವರು ಸಾಯುವ ಮುನ್ನ Karnataka circle postal credit cooperative ಸೊಸೈಟಿಯಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಎಫ್ಡಿ ಇಟ್ಟಿದ್ದರು. ಚರಣ್ ಚಿಟ್ ಫಂಡ್ ರಾಜಾಜಿನಗರ ಶಾಖೆಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದರು. ಅಲ್ಲದೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ತಾವು ವಾಸವಿದ್ದ ಮನೆಗೆ ಭೋಗ್ಯದ ರೂಪದಲ್ಲಿ ಹದಿನೇಳು ಲಕ್ಷ ರೂಪಾಯಿ ಕೊಟ್ಟಿದ್ದರು. ಕಸ್ತೂರಿ ಅವರು ಮೃತಪಟ್ಟ ನಂತರ ಅವರಿಗೆ ಸೇರಿದ ಅಷ್ಟು ಹಣವನ್ನ ಲಪಟಾಯಿಸಿದ್ದಾರೆ.
ಕಸ್ತೂರಿ ಮೃತಪಟ್ಟ ನಂತರ ಅವರ ತಂಗಿ ಜಯಂತಿ ಹಣಕಾಸಿನ ವ್ಯವಹಾರದ ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದಾಗ ಹಣ ಕಬಳಿಸಿರುವ ವಿಚಾರ ಬಯಲಾಗಿದೆ. ಕಸ್ತೂರಿ ಬದುಕಿದ್ದ ಸಮಯದಲ್ಲಿ ತಾವು ಸಂಪಾದಿಸಿರುವ ಅಷ್ಟು ಹಣವನ್ನ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮೀಸಲಿಡುವುದಾಗಿ ಹೇಳಿದ್ದಳು. ಆದರೆ ಆಕೆಯ ಹಣವನ್ನ ವಂಚಿಸಿದ್ದಾರೆ ಎಂದು ಜಯಂತಿ ಖುದ್ದು ಸಿಸಿಬಿಗೆ ದೂರು ಕೊಟ್ಟು ಎಫ್ಐಆರ್ ದಾಖಲಿಸಿದ್ದಾರೆ. ವಂಚನೆ ಹೇಗೆಂದು ನೋಡುವುದಾದರೆ, ಕಸ್ತೂರಿ ಅವರು ಮೃತಪಟ್ಟ ನಂತರ Karnataka circle postal credit cooperative ಸೊಸೈಟಿಯಲ್ಲಿ ಕೆಲಸ ಮಾಡುತ್ತಿದ್ದ ಕಸ್ತೂರಿ ಅವರ ಪರಿಚಿತವಾದ ಭವಾನಿ ಅವರ ಹೆಸರಿಗೆ ಕಸ್ತೂರಿ ಇಟ್ಟಿದ್ದ ಅರವತ್ತು ಲಕ್ಷಕ್ಕೂ ಅಧಿಕ ಎಫ್ಡಿ ಹಣ ವರ್ಗಾವಣೆಯಾಗಿದೆ. ಕಸ್ತೂರಿ ಅವರ ಜೀವನದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದಿದ್ದ ಭವಾನಿ ಕಸ್ತೂರಿ ತನ್ನನ್ನೇ ಎಫ್ಡಿ ಹಣಕ್ಕೆ ನಾಮಿನಿ ಮಾಡಿರುವಂತೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿದ್ದು, ಆ ದಾಖಲೆಗಳು ಅಸಲಿಯಂತೆ ಸಲ್ಲಿಸಿ ಅರವತ್ತು ಲಕ್ಷ ಹಣವನ್ನ ತನ್ನ ವಶಕ್ಕೆ ಪಡೆದುಕೊಂಡಿದ್ದಾಳೆ. ಇದಕ್ಕೆ ಕರ್ನಾಟಕ ಸರ್ಕಲ್ ಪೋಸ್ಟಲ್ ಕ್ರೆಡಿಟ್ ಕೋಆಪರೇಟಿವ್ನ ಅಧಿಕಾರಿಗಳು ಭವಾನಿಗೆ ನೆರವು ನೀಡಿದ್ದಾರೆ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿದೆ. ಇದೇ ರೀತಿ ಕಸ್ತೂರಿ ಅವರು ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಇಪ್ಪತ್ತು ಲಕ್ಷ ರೂಪಾಯಿಯನ್ನ ರಾಜಾಜಿನಗರ ಶಾಖೆಯ ಚರಣ್ ಚಿಟ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ್ದರು. ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳ ಸಮೇತ ಕಸ್ತೂರಿ ಅವರ ತಂಗಿ ಜಯಂತಿ ಚರಣ್ ಚಿಟ್ ಫಂಡ್ ಕಚೇರಿಗೆ ತೆರಳಿ ಅಧಿಕಾರಿಗಳನ್ನ ಕೇಳಿದ್ದಾರೆ. ಆದರೆ ಅಲ್ಲಿನ ಅಧಿಕಾರಿಗಳು ನಿಮಗೆ ಯಾವುದೇ ಹಣ ಕೊಡುವುದಿಲ್ಲ, ಮತ್ತೊಮ್ಮೆ ಹಣ ಕೇಳಿಕೊಂಡು ಬಂದರೆ ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ಬೆದರಿಕೆ ಹಾಕಿ ಕಳುಹಿಸಿದ್ದಾರೆ. ಅಲ್ಲಿಂದ ಕಸ್ತೂರಿ ಅವರು ಭೋಗ್ಯಕ್ಕೆ ವಾಸವಿದ್ದ ಮನೆಗೆ ಹೋಗಿದ್ದಾರೆ. ಆದರೆ ಕಸ್ತೂರಿ ಮರಣ ಹೊಂದಿದ ನಂತರ ಆಕೆ ಇದ್ದ ಮನೆಯಲ್ಲಿ ಬ್ರಹ್ಮಕುಮಾರಿ ಸಮಾಜದ ಕುಶ್ಕುಮಾರ್ ಎಂಬಾತ ವಾಸವಿದ್ದಾನೆ. ಕಸ್ತೂರಿ ಅವರ ವಾರಸುದಾರ ತಾನೇ ಎಂದಿರುವ ಕುಶ್ಕುಮಾರ್ ಭೋಗ್ಯದ ಹಣ ತನಗೆ ಸೇರಬೇಕು ಎಂದು ಬೆದರಿಸಿ ಕಳುಹಿಸಿದ್ದಾನೆ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖವಾಗಿದೆ. Karnataka circle postal credit cooperative society ಅಧಿಕಾರಿಗಳು ಮತ್ತು ನೌಕರರ ಸಹಾಯದಿಂದ ನಕಲಿ ದಾಖಲೆ ಸೃಷ್ಟಿಸಿ ಅರವತ್ತು ಲಕ್ಷ ರೂಪಾಯಿ ಎಫ್ಡಿ ಹಣ ದೋಚಿದ ಭವಾನಿ, ಚಿಟ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ ಹಣ ವಾಪಸ್ ಕೇಳಿದ್ದಕ್ಕೆ ಬೆದರಿಕೆ ಹಾಕಿದ್ದ ಚರಣ್ ಚಿಟ್ ಫಂಡ್ನ ನೌಕರ ಹಾಗೂ ಭೋಗ್ಯದ ಮನೆಗೆ ಕೊಟ್ಟಿರುವ ಹದಿನೇಳು ಲಕ್ಷ ರೂಪಾಯಿ ಹಣಕ್ಕೆ ತಾನೇ ವಾರಸುದಾರ ಎನ್ನುತ್ತಿರುವ ಬ್ರಹ್ಮಕುಮಾರಿ ಸಮಾಜದ ಕುಶ್ಕುಮಾರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಿಸಿಬಿ ಡಿಸಿಪಿಗೆ ದೂರು ಸಲ್ಲಿಕೆಯಾಗಿದ್ದು, ಅವರ ಸೂಚನೆ ಮೇರೆಗೆ ಎಫ್ಐಆರ್ ದಾಖಲಾಗಿ ವಿಚಾರಣೆ ನಡೆಯುತ್ತಿದೆ. ಅದೇನೇ ಆಗಲಿ, ಯಾರೋ ಸಂಪಾದಿಸಿದ ಹಣಕ್ಕಾಗಿ ಈ ಪರಿಯಾದ ವಂಚನೆ, ಕಿತ್ತಾಟ, ಹೋರಾಟ ಎಷ್ಟರ ಮಟ್ಟಿಗೆ ಸರಿ? ಬ್ರಹ್ಮಕುಮಾರಿಯಾಗಿ ಶಾಂತಿ ಸಹಬಾಳ್ವೆಯಿಂದ ಬದುಕಿ ಇಹಲೋಕ ತ್ಯಜಿಸಿದ ಕಸ್ತೂರಿಗೆ ಸತ್ತ ನಂತರವೂ ನೆಮ್ಮದಿ ಇಲ್ಲದಂತಾಗಿದೆ. ಇದೇ ವೇಳೆ ಇತ್ತೀಚಿನ ದಿನಗಳಲ್ಲಿ ಕೋಆಪರೇಟಿವ್ ಸೊಸೈಟಿಗಳು ಹಾಗೂ ಚಿಟ್ ಫಂಡ್ಗಳ ಕಂಪನಿಗಳು ವಂಚನೆ ಆರೋಪದಲ್ಲಿ ದಿವಾಳಿಯಾಗುತ್ತಿವೆ. ವಂಚನೆಯಿಂದಾಗಿ ಸಾಕಷ್ಟು ಸೊಸೈಟಿಗಳು ಬೀಗ ಹಾಕಿದ್ದು, ತಾವಿಟ್ಟಿದ್ದ ಹಣಕ್ಕಾಗಿ ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ಇದೀಗ ಮತ್ತೊಂದು ಸೊಸೈಟಿ ಹಾಗೂ ಚಿಟ್ಫಂಡ್ ಸಂಸ್ಥೆಯ ವಿರುದ್ಧ ಪೊಲೀಸ್ ಕೇಸ್ ಆಗಿರುವುದು ಠೇವಣಿ ಇರಿಸಿರುವ ಸಾರ್ವಜನಿಕರಲ್ಲಿ ಆತಂಕ ಮೂಡಿರುವುದಂತೂ ನಿಜ.